ಭ್ರಷ್ಟಾಚಾರ ಅಕ್ರಮಗಳ ವಿರುದ್ಧ ಕೆಆರ್‌ಎಸ್ ಹೋರಾಟ-ರವಿಕೃಷ್ಣ ರೆಡ್ಡಿ.
ಜನರ ಸುಲಿಗೆ ಮಾಡಕಂತಾನೆ ಇದಾವೆ ಮೂರು ಜೆ ಸಿ ಬಿ ಪಕ್ಷ. ಜನರ ಏಳಿಗೆಗಾಗಿ ದುಡಿತಾ ಇದ್ದ ಏಕೈಕ ಪಕ್ಷ ಅದು ಕೆಆರ್ಎಸ್ ಪಕ್ಷ.
ರಾಜ್ಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಲೂಟಿಯಂತಹ ಅಕ್ರಮಗಳ ವಿರುದ್ಧ ಕೆಆರ್‌ಎಸ್ ಹೋರಾಟ ಪ್ರಾರಂಭಿಸಿ ಲಕ್ಷಾಂತರ ಮಂದಿಯನ್ನ ಸೆಳೆಯುತ್ತಿದೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾಧ್ಯಕ್ಷ ಕೃಷ್ಣಾರೆಡ್ಡಿ ತಿಳಿಸಿದರು. ಮಂಡ್ಯ ನಗರದ ಸಿಲ್ವರ್ ಜುಬಿಲಿ ಪಾರ್ಕಿನಲ್ಲಿ ನಡೆದ ಮಹಾ ಅಧಿವೇಶನವನ್ನು ಉದ್ಘಾಟಿಸಿ ಮಾತನಾಡಿ, ಕೇವಲ ಬೆರಳೆಣಿಕೆಯ ಕಾರ್ಯಕರ್ತರೊಂದಿಗೆ ಪ್ರಾರಂಭವಾದ ರಾಷ್ಟ್ರ ಸಮಿತಿ ಪಕ್ಷ ಇಂದು ರಾಜ್ಯಾದ್ಯಂತ ಮನೆ ಮಾತಾಗಿದೆ. ಇದಕ್ಕೆ ನಮ್ಮ ಕಾರ್ಯಕರ್ತರ ಶ್ರಮವೇ ಕಾರಣ ಎಂದು ಶ್ಲಾಘಿಸಿದರು. ರಾಜ್ಯದಲ್ಲಿಂದು ಭ್ರಷ್ಟಾಚಾರ, ಲೂಟಿ, ಅನ್ಯಾಯ, ಅಕ್ರಮಗಳು ನಡೆಯುತ್ತಲೇ ಇವೆ. ಇವುಗಳ ವಿರುದ್ಧ ಯಾವುದೇ ರಾಜಕೀಯ ಪಕ್ಷವೂ ಹೋರಾಟ ಮಾಡೋದಿಲ್ಲ. ನಾವು ದಿಟ್ಟ ಹೆಜ್ಜೆ ಇಟ್ಟು ಹೋರಾಟಕ್ಕೆ ಇಳಿದಿದ್ದೇವೆ ಎಂದರು. ನ್ಯಾಯಪರವಾಗಿ ಹೋರಾಟ ಮಾಡುವಂತಹ ವೇದಿಕೆ ನಮ್ಮನ್ನ ಬಿಟ್ಟು ಇನ್ನೊಂದಿಲ್ಲ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪುಡಾರಿಗಳೆಲ್ಲ ಗ್ರಾಮ ಪಂಚಾಯತಿನಲ್ಲಿ ಅಕ್ರಮ ಮಾಡ್ತಾ ಇದ್ರು. ಈಗ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಇದು ನಮ್ಮ ಪಕ್ಷದ ಸೈನಿಕರ ಪರಿಶ್ರಮದಿಂದ ಸಾಧ್ಯವಾಗಿದೆ ಎಂದರು.
ಬದಲಾಗುತ್ತೆ. ಆ ಬದಲಾಗುವಂತ ಕಾರಣಕ್ಕಾಗಿ ಒಂದು ಮಹಾಧಿವೇಶನವನ್ನ ಇದು ಇದು ಮಹಾಧಿವೇಶನ ಆಗುತ್ತೆ. ನಿನ್ನೆ ನಾವು ಒಂದು ವಿಚಾರ ಸಂಕಿರಣವನ್ನ, ಹಲವು ಕಾರ್ಯಕ್ರಮಗಳನ್ನ ನಿನ್ನೆ ಮಂಡ್ಯದಲ್ಲಿ ಇಟ್ಕೊಂಡಿದ್ವಿ. ಇದು ಎರಡು ದಿವಸಗಳ ಕಾರ್ಯಕ್ರಮ. ಇವತ್ತು ಇಡೀ ರಾಜ್ಯದಲ್ಲಿ ನಿಜಕ್ಕೂ ಒಂದು ಒಳ್ಳೆಯ ಪ್ರಾಮಾಣಿಕ, ಭ್ರಷ್ಟಾಚಾರ ರಹಿತವಾದಂತಹ, ಜನಪರವಾದಂತಹ ಒಂದು ಪ್ರಾದೇಶಿಕ ಪಕ್ಷ ಬೇಕಾಗಿದೆ. ಇವತ್ತಿರುವಂತಹ ರಾಷ್ಟ್ರೀಯ ಪಕ್ಷಗಳು ಜೆ ಸಿ ಬಿ ಮೂರು, J D S, Congress, B J P. ಯಾಕಂದ್ರೆ ಅಲ್ಲಿ ಜೆ ಡಿ ಎಸ್ ನಮ್ದು ಪ್ರಾದೇಶಿಕ ಪಕ್ಷ, ಕನ್ನಡಿಗರ ಪಕ್ಷ ಅಂತಾರೆ, ರಾಷ್ಟ್ರೀಯ ಅಧ್ಯಕ್ಷ ಬೇರೆ ಇದ್ದಾರೆ, ಅದು ಹೆಂಗಿರೋಕ್ ಸಾಧ್ಯ? ಅವ್ರದ್ದು ಸುಮ್ಮನೆ ನಾಟಕ. ಹಾಗಾಗಿ ಇವತ್ತು ಕನ್ನಡಿಗರಿಗೆ ನಿಜವಾಗಿ ಕನ್ನಡಿಗರನ್ನ, ಕನ್ನಡಿಗರ ಅಸ್ಮಿತೆಯನ್ನ ಮತ್ತು ಕನ್ನಡಿಗರ ಹಿತವನ್ನ ಪ್ರತಿನಿಧಿಸುವಂತಹ ಒಂದು ರಾಜಕೀಯ ಪಕ್ಷ ಏನಾದ್ರು ಇದ್ರೆ ಅದು ರಾಜ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಇದು ಸಾರ್ವಜನಿಕರ ದೇಣಿಗೆಯಲ್ಲಿ, ಸಾರ್ವಜನಿಕರ ಮಾಲೀಕತ್ವದಲ್ಲಿ ನಡೆಯುತ್ತಿರುವಂತಹ, ಅತ್ಯಂತ ಪಾರದರ್ಶಕವಾಗಿ ನಡೆಯುತ್ತಿರುವಂತಹ, ಬಹುಶಃ ದೇಶದಲ್ಲೇ ಅತ್ಯಪೂರ್ವವಾದಂತಹ ಮತ್ತು ದೇಶದಲ್ಲಿ ಇವತ್ತು ಯಾವ ಜಿಲ್ಲೆ, ಯಾವ ರಾಜ್ಯದಲ್ಲೂ ಇಲ್ಲದೆ ಇರುವಂತಹ ಒಂದು ಪಕ್ಷ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಜನಸಾಮಾನ್ಯರಿಂದ ಆರಂಭಗೊಂಡು ಇವತ್ತು ಜನಸಾಮಾನ್ಯರೇ ತಾವಾಗಿ ಸ್ವತಃ ಸ್ವಯಂ ಪ್ರೇರಿತವಾಗಿ ಬಂದು ಪಾಲ್ಗೊಳ್ತಿರುವಂತಹ ಪಕ್ಷ. ಇವತ್ತಿನ ಈ ಆರನೇ ವರ್ಷದ ಸಂದರ್ಭದಲ್ಲಿ ಕಳೆದ ಆರು ವರ್ಷಗಳಿಂದ ಅಧ್ಯಕ್ಷನಾಗಿರುವಂತಹ ನನಗೆ ಹಲವಾರು ವಿಚಾರಗಳಲ್ಲಿ ಇನ್ನೂ ನಾವು ಜಾಸ್ತಿ ಮಾಡ್ಬೇಕಿತ್ತು ಅಂತ ಅನ್ಸಿದ್ರು ಅದು ಮಾಡೋದಕ್ಕಾಗದೇ ಇದ್ದಿದ್ದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರಲ್ಲ ಪಕ್ಷದವರಾಗ್ಲಿ ಅಥವಾ ಆ ಪಕ್ಷದ ಮುಖಂಡರುಗಳಾಗ್ಲಿ, ಸೈನಿಕರಾಗ್ಲಿ ಕಾರಣ ಅಲ್ಲ. ಇವತ್ತು ರಾಜ್ಯದ ಜನರ ಪರಿಸ್ಥಿತಿ ಆಗಿದೆ. ರಾಜ್ಯದ ಜನ ಒಂದು ರೀತಿನಲ್ಲಿ ಜಾತಿ, ಕೋಮು, ಹಣ, ಹೆಂಡ ಈ ತರದ ಆ ವಿಚಾರಗಳಿಗೆ ಒಂದು ರೀತಿಯಲ್ಲಿ ಆ ಏನು ತಪ್ಪಾಗಿ ಅವರನ್ನ ದಾರಿಗಳ ತಪ್ಪು ದಾರಿಗಳಲ್ಲಾಗಿದೆ. ಹಾಗಾಗಿ ಜೆ ಸಿ ಬಿ ಪಕ್ಷಗಳ ಆ ಏನು ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರ್, ಈ ತರಹದ ಕಾರಣಗಳಿಂದಾಗಿ ಕೆಟ್ಟ ರಾಜಕೀಯ ನಿರ್ಧಾರಗಳನ್ನ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇದನ್ನೆಲ್ಲ ಬದಲಾಯಿಸಬೇಕಾಗಿದೆ. ತುಂಬಾ ಸಂತೋಷದ ವಿಚಾರ ಏನು ಅಂದ್ರೆ, ರಾಜ್ಯಾದ್ಯಂತ ಇವತ್ತು ಮಂಡ್ಯಕ್ಕೆ ಸಾವಿರ ಆ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಮಹತ್ತರವಾದ ಜ- ಬದಲಾವಣೆಗಳನ್ನು, ಜನಪರವಾದಂತಹ ಕೆಲಸಗಳನ್ನ ಮಾಡಿ ಆ, ಜನ ಅದನ್ನ ಬೆಂಬಲಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗೆ.
ಸಮಾರಂಭದಲ್ಲಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಸೋಮಸುಂದರ್, ಪ್ರಧಾನ ಕಾರ್ಯದರ್ಶಿ ದೀಪಕ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಗೌಡ, ಜಿಲ್ಲಾಧ್ಯಕ್ಷ ಡಿಬಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಚಂದ್ರು ಕೀಲಾರ, ಯುವ ಘಟಕದ ಅಧ್ಯಕ್ಷ ಪ್ರಮೋದ್, ದೀಪಿಕಾ ಇತರರು ಇದ್ದರು.